Samadiyami. Adinnadana veramani sikkhapadam samadiyami. Kamesu micchachara veramani sikkhapadam samadiyami. Musavada veramani sikkhapadam samadiyami. Surameraya majja pamadatthana veramani sikkhapadam samadiyami. Sadhu sadhu sadhu.
ಭವತು
Bhavatu sabba mangalam rakkhantu sabba devata anubhavena santu sattu bhavantu te.
ಸಬ್ಬ ಬುದ್ಧ ಸದಾ ಸೋತಿ ಭವನ್ ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಧಮ್ಮಾನುಧಾಮ ಧಾವೇನ್ ಸದಾ ಸೋತಿ ಭವಂತು ತೇ. ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ.
Sadhu sadhu sadhu.
ಭಗವಾನ್ ಬುದ್ಧರ, ತಥಾಗತ ಭಗವಾನ್ ಬುದ್ಧರ ಎರಡ್ ಸಾವಿರದ ಆರುನೂರ ಐದು ನೂರ ಅರವತ್ತೊಂಬತ್ತನೆಯ ಬುದ್ಧ ಜಯಂತಿಯ ಶುಭಾಶಯಗಳೊಂದಿಗೆ ಬಂಧುಗಳೇ, ಎಲ್ರಿಗೂ ನಮೋ ಬುದ್ಧಾಯ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ನೀಲಾಂಬರವೇ ನೀ ಹಂದರವಾಗಿ, ನಿನ್ನ ಕಣ್ಣುಗಳೇ ಕೋಟಿ ತಾರೆಗಳಾಗಿ, ಆಷಾಢದ ಚಂದಿರನೆ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ, ಮಹಾಮಾಯ ಎಳೆಯಾಗಿ, ಬಿಳಿಯಾನೆಯಾಗಿ ಹೊಕ್ಕವನ ನೀ ಹಡೆದ ಮಡಿಲೆ ಲುಂಬಿನಿ ವನ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು.
ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆದಿಂಬಾಗಿ, ನಾಭಿಯಿಂದ ನಭಕೆ ತಿರಿಯ ವೃಕ್ಷವೇ ಸಾಗಿ, ಪೂರ್ವ ಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು ಉರುವೇಳದ ಸೇನಾನಿಯ ಮಗಳೇ, ನೀನಾಗೆ ಪಾಯಸ ಉಣಿಸಿದ ಎಳೆ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು, ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು, ಪಂಚಭೂತಗಳಿಗೂ ಪಂಚಶೀಲ ಬೋಧಿಸಿ, ಅಷ್ಟ ದಿಕ್ಕುಗಳಿಗೂ ಅಷ್ಟಾಂಗ ಮಾರ್ಗ ತಿಳಿಸಿ, ನಿನ್ನ ಒಡಲ ಜೀವ ಜಂತುಗಳನ್ನೆಲ್ಲ ನುಡಿಸಿ ಧಮ್ಮ.